ಕೇಂದ್ರ ಜಲಶಕ್ತಿ ಮತ್ತು ರೈಲ್ವೆ ಸಚಿವರಾದ ಶ್ರೀ ವಿ ಸೋಮಣ್ಣನವರು ತುಮಕೂರಿನ ಮಾರುಕಟ್ಟೆ ವಾರ್ಡ್ನಲ್ಲಿಂದು ನಂದಿನಿ ಸ್ಟಾಲ್, ಕಿರು ಆಹಾರ ಮಳಿಗೆ, ಹಣ್ಣಿನ ಅಂಗಡಿ ಸೇರಿದಂತೆ ವಿವಿಧ ಅಂಗಡಿಗಳಿಗೆ ಭೇಟಿ ನೀಡಿ ಸನ್ಮಾನ್ಯ ಪ್ರಧಾನಿ ಶ್ರೀ ನರೇಂದ್ರ ಮೋದಿಜಿಯವರು ಜಿಎಸ್ಟಿ ಬೆಲೆ ಇಳಿಕೆ ಮಾಡಿದ್ದರ ಬಗ್ಗೆ ತಿಳಿಸಿ ಅವರ ಅಭಿಪ್ರಾಯ ಪಡೆದುಕೊಳ್ಳಲಾಯಿತು. ಇದೇ ವೇಳೆ ಸ್ವದೇಶಿ ಉತ್ಪನ್ನಗಳನ್ನು ಹೆಚ್ಚು ಹೆಚ್ಚು ಮಾರಾಟ ಮಾಡುವ ಬಗ್ಗೆ ಹಾಗೂ ಬಳಸುವ ಬಗ್ಗೆ ಮನವಿ ಮಾಡಿಕೊಳ್ಳಲಾಯಿತು.
ದೇಸಿ ಬಸ್ ವಸ್ತುಗಳನ್ನ ಉಪಯೋಗಿಸ್ಬೇಕು ಅಂತಾರೆ ಮೋದಿಯವರಿಗೆ. ನಾವೇನು ಮಾಡಬೇಕು? ದೇಶದಲ್ಲಿ ಎರಡೂವರೆ ಲಕ್ಷ ಕೋಟಿ ರೂಪಾಯಿ ಕಡಿಮೆ ಆಗಿದೆ ಬೆಲೆಗಳು. ಇವೆಲ್ಲ ಯಾರಿಗೆ ತಲುಪಬೇಕು? ಸಾಮಾನ್ಯರಿಗೆ ತಲುಪಬೇಕು.
Medical equipments, medical
ನಿಮ್ಮ ಆಸ್ಪತ್ರೆ ಬರೋ medical medical equipments ಸಾಕಷ್ಟು ಕಡಿಮೆ ಆಗಿದೆ.
C T scan.
ಬರೋ ಸಿ ಟಿ ಸ್ಕ್ಯಾನಿಂದ ಯಾರು ನೀವೇನು ಮಾಡಬೇಕು? ಬರೋ ಪೇಷಂಟ್ಗಳು ಬಡವರಿದ್ದರೆ ಅಂಥವ್ರಿಗೂ ಕೂಡ ಕಡಿಮೆ ಮಾಡಬೇಕು ರೇಟ್ಗಳು. ಡಾಕ್ಟ್ರಿಗೆ ಹೇಳಿ ಸೋಮಣ್ಣವ್ರು ಬಂದಿರೋದು ಏನವ.